ನಮ್ಮ ಚಿಂತಾಮಣಿ ನ್ಯೂಸ್ ತಂಡಕ್ಕೆ ಸ್ವಾಗತ ಚಿಂತಾಮಣಿ ತಾಲೂಕಿನ ಆಲಂಬಗಿರಿ ಸಮೀಪ ಪುರಾತನ ನಾಗರ ಕಲ್ಲುಗಳು ಪತ್ತೆಯಾಗಿವೆ ಚಿಂತಾಮಣಿ ತಾಲೂಕಿನ ಆಲಂಬಗಿರಿ ಸಮೀಪ ನೂರಾರು ನಾಗರ ಕಲ್ಲುಗಳು ಪತ್ತೆಯಾಗಿದ್ದು ನೋಡಲು ಜನ ಮುಗಿಬೀಳುತ್ತಿದ್ದಾರೆ ಅಪಾರ ಪ್ರಮಾಣದಲ್ಲಿ ಒಂದೇ ಕಡೆ ನಾಗರ ಕಲ್ಲುಗಳು ಪತ್ತೆಯಾಗಿರುವುದು ಗ್ರಾಮಸ್ಥರು ದಿಗ್ರಮ ವ್ಯಕ್ತಪಡಿಸಿದ್ದು ನಾಗರ ಕಲ್ಲುಗಳು ಇಷ್ಟೊಂದು ಇವೆ ಎಂಬುದು ನಾವೆಂದೂ ಕಂಡಿಲ್ಲ ಎಂದು ವಿಸ್ಮಯಕಾರಿ ಘಟನೆಯಾಗಿದ್ದು ಅಗೆಯುತ್ತಿದ್ದರೆ ನಾಗರ ಕಲ್ಲುಗಳು ಹೊರಬರುತ್ತಿವೆ ಎಂದು ಅಲ್ಲಿನ ನಾಗರಿಕರು ಹೇಳುತ್ತಿದ್ದಾರೆ காது ஊதுலே உண்ட் படுத்து அம்மா அல்ல எல்லா ஒன்னொந்த கடை ஒன்னொந்த கடை எல்லா உண்டாக்கு

ఈతో ఇది సైడ్ లో లేనే లేదు ఆడ ఇంకా మెట్లు మెట్లు అక్కడికి చేపించేస్తామా అంతా వసూలు చేసుకుని నవదాన్యాలు ఇప్పించుకొని వచ్చి అందరి సాటేస్తాం మాట్లాడితే ஏன் சேதாம